ಹಿಂದೂ ನಾಗರಿಕರ ವೇದಿಕೆಯಿಂದ ಪ್ರತಿಭಟನೆ, ವಕ್ಫ್ ಬೋರ್ಡ್ ರದ್ದತಿಗೆ ಮಠಾಧೀಶರ ಆಗ್ರಹ. ವಕ್ಫ್ ರದ್ದಾಗದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ. ಪೂರ್ವಜರಿಂದ ಬಂದಂತಹ ಆಸ್ತಿಯಲ್ಲಿ ನಾಡಿನ ರೈತರ ಉಳುಮೆ ಮಾಡಿಕೊಂಡು ಉಪಜೀವನ ನಡೆಸುತ್ತಿದ್ದು, ಅಂತಹ ರೈತರ ಜಮೀನಿನ ಪಹಣಿಯಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಿಸುತ್ತಿರುವ ರಾಜ್ಯ ಸರ್ಕಾರದ ನಡೆ ಖಂಡನೀಯವಾಗಿದೆ ಎಂದು ಪಾಳಾದ ಕಟ್ಟಿಮನಿ ಹಿರೇಮಠ ಸಂಸ್ಥಾನದ ಶ್ರೀ ಗುರುಮೂರ್ತಿ ಶಿವಾಚಾರ್ಯರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಅವರು ಸೋಮವಾರ ಹಿಂದೂ ನಾಗರಿಕರ ವೇದಿಕೆ ಕಲಬುರಗಿ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರ ಹಿಂದೂಗಳ ಜಮೀನು, ಮನೆಗಳ ಮೇಲೆ ಕಬ್ಜಾ ಮಾಡಲು ಹೊರಟಿದೆ. ಒಬ್ಬರಿಗೊಂದು ನ್ಯಾಯ, ಇನ್ನೊಬ್ಬರಿಗೊಂದು ನ್ಯಾಯ ಈ ದೇಶದಲ್ಲಿ ನಡೆಯುವುದಿಲ್ಲ. ಕೂಡಲೇ ವಕ್ಫ್ ಬೋರ್ಡ್ ರದ್ದುಪಡಿಸಿ ಹಿಂದೂಗಳ ಜಮೀನು, ಮಠ ಮಂದಿರಗಳ ಕುರಿತು ಎದ್ದಿರುವ ಗೊಂದಲ ಸರಿಪಡಿಸಬೇಕು. ಇಲ್ಲವಾದರೆ ಸಾಧು ಸಂತರು ಸೇರಿಕೊಂಡು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಕೆಲಸ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಹಿಂದೂ ನಾಗರಿಕ ಸಮಿತಿಯ ಸಂಚಾಲಕ ಎಂಎಸ್ ಪಾಟೀಲ್ ನರಿಬೋಳ್ ಮಾತನಾಡಿ, ವಕ್ಫ್ ಬೋರ್ಡ್ ಕೂಡಲೇ ರದ್ದು ಮಾಡಬೇಕು, ವಕ್ಫ್ ಆಸ್ತಿಯನ್ನ ರಾಷ್ಟ್ರೀಕರಣ ಮಾಡಬೇಕು, ಇಲ್ಲವಾದರೆ ಹಿಂದೂ ಸನಾತನ ಮಂಡಳಿಯನ್ನ ರಚನೆ ಮಾಡಿ ಎಂದು ಹೇಳಿದರು. ರೈತರ ಜಮೀನಿನ ಮೇಲೆ, ಹಲವು ಮಠ ಮಂದಿರಗಳ ಮೇಲೆ ವಕ್ಫ್ ಆಸ್ತಿ ಎಂದು ಹೆಸರನ್ನ ಹೇರಿ ಹಿಂದೂಗಳ ಆಸ್ತಿಯನ್ನ ವರ್ಗಾವಣೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆಯನ್ನ ಜಿಲ್ಲೆಯ ಮಠಾಧೀಶರ ಒಕ್ಕೂಟ ಹಾಗೂ ಸಮಸ್ತ ಹಿಂದೂ ಬಾಂಧವರು ಖಂಡಿಸುತ್ತೇವೆ. ಹಿಂದೂಗಳಿಗೆ ಮಾರಕವಾಗಿರುವ ವಕ್ಫ್ ಬೋರ್ಡ್ ರದ್ದುಗೊಳಿಸಿ, ಇಲ್ಲ ಹಿಂದೂಗಳಿಗೆ ಸನಾತನ ಮಂಡಳಿ ರಚಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಾಗಿ ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಶ್ರೀ ಸಂಗನಬಸವ ಶಿವಾಚಾರ್ಯರು ಆತನೂರು, ಶ್ರೀ ರೇವಣಸಿದ್ದೇಶ್ವರ ಚರಂತೇಶ್ವರ ಶಿವಾಚಾರ್ಯರು ತೊನಸನಹಳ್ಳಿ, ಶ್ರೀ ಸಂಗಮೇಶ್ವರ ಸ್ವಾಮೀಜಿ ಯರಗೋಳ, ಶ್ರೀ ಬಾಲತಪಸ್ವಿ ಅಜ್ಜಿ ಶಿವಯೋಗಿ ಮಹಾಸ್ವಾಮೀಜಿ ಶಹಾಬಾದ್, ಶ್ರೀ ಚನ್ನರುದ್ರಮುನಿ ಶಿವಾಚಾರ್ಯರು ಸೂಗೂರು, ಶ್ರೀ ರಾಜಶೇಖರ ಶಿವಾಚಾರ್ಯರು ಹಲಕರ್ಟಿ, ಶ್ರೀ ಕೇದಾರಲಿಂಗ ದೇವರು ಬೆನಕನಹಳ್ಳಿ, ಶ್ರೀ ಕರುಣೇಶ್ವರ ಶಿವಾಚಾರ್ಯರು ನಿಡಗುಂದ.
ಸಮಸ್ತ ಹಿಂದೂಗಳಿಗೆ ಮಾರಕವಾಗಿರ್ತಕ್ಕಂಥ ವಕ್ಫ್ ಬೋರ್ಡನ್ನು ಕೂಡಲೇ ರದ್ದು ಮಾಡಬೇಕಂತೇಳಿ ನಾವು ಇವತ್ತು ಪರಮ ಪೂಜ್ಯರ ಸಮ್ಮುಖದಲ್ಲಿ ನಾವು ಒಂದು ಹೋರಾಟವನ್ನು ಮಾಡಿದ್ದೇವೆ. ಇದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದೇವೆ. ಇವತ್ತು ದಿವಸ ಹಿಂದೂಗಳ ರೈತರ ಆಸ್ತಿ ಆಗಿರ್ಬೋದು, ಮಠ ಮಂದಿರಗಳ ಆಸ್ತಿ ಆಗಿರ್ಬೋದು, ಕಡೆ ಸ್ಮಶಾನದ ಆಸ್ತಿನೂ ಇವರಿಗೆ ಸಾಲಲಾಗ್ಯದಪ್ಪ ಅಂತಂದ್ರೆ ಇಂಥ ದುಷ್ಟರನ್ನ ದೂರ ಇಡಬೇಕು ಮತ್ತು ವಕ್ಫ್ ಬೋರ್ಡ್ ಆಸ್ತಿ ಕೂಡಲೇ ರಾಷ್ಟ್ರೀಕರಣ ಮಾಡಬೇಕು. ವಕ್ಫ್ ಬೋರ್ಡ್ ಆಸ್ತಿ ಭಾರತ ದೇಶದ ಆಸ್ತಿ, ಆ ಭಾರತ ದೇಶದ ಬಡವರಿಗೆ ಸಲ್ಲಬೇಕು, ಅದು ರಾಷ್ಟ್ರೀಕರಣ ಆಗಬೇಕು. ಕೂಡಲೇ ವಕ್ಫ್ ಬೋರ್ಡ್ ಏನಾದರೂ ರದ್ದು ಮಾಡದೇ ಇದ್ರೆ ಅದೇ ಕಾನೂನಿನಲ್ಲಿ, ಅದೇ ಕಾನೂನು ಅಡಿಯಲ್ಲಿ ಹಿಂದೂಗಳಿಗೆ ಕೂಡ ಸನಾತನ ಹಿಂದೂ ಮಂಡಳಿ ಅಂತಕ್ಕಂಥ ಕೇಂದ್ರ ಸರ್ಕಾರ ರಚನೆ ಮಾಡಬೇಕು. ಆಗ ಅದಕ್ಕೆ ಕೂಡಲೇ ಕರ್ನಾಟಕದ ಮುಖ್ಯಮಂತ್ರಿಗಳೇ ಪ್ರಸ್ತಾವನೆ ಕಳಿಸ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಏನು ರೈತರ ಆಸ್ತಿ ಕಿತ್ತುಕೊಳ್ಳುವಂತ ಕುತಂತ್ರ ಮಾಡಿದಿರಿ, ಅದು ಕುತಂತ್ರಕ್ಕೆ ನಿಮಗೆ ಪಾಪ ಪರಿಹಾರ ಆಗ್ಬೇಕಾಗಿತ್ತಂದ್ರೆ ಈ ಸನಾತನ ಮಂಡಳಿ ರಚನೆ ಪತ್ರ ಬರೀರಿ. ಇಲ್ಲಾಂದ್ರೆ ಇವತ್ತಿನ ದಿವಸ ಸಣ್ಣ ಹೋರಾಟದ ಮುಂದೆ ನಿಮ್ಮ ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕ್ತೀವಿ ಸಿದ್ದರಾಮಯ್ಯ ಜಮೀರ್ ಅಂತಕ್ಕಂಥ ಎಚ್ಚರಿಕೆ ಕೊಡ್ತಾ ಇದೀವಿ.
ಶ್ರೀ ರಾಚೋಟೇಶ್ವರ ಶಿವಾಚಾರ್ಯರ ಸಂಸ್ಥಾನ ಕಟ್ಟಿಮನಿ ಚಂದನಕೇರ ಸೇರಿದಂತೆ ಹಲವು ಮಠಾಧೀಶರು ಹಾಗೂ ಹಿಂದೂ ನಾಗರಿಕರು ಪಾಲ್ಗೊಂಡಿದ್ದರು. ಹಿಂದೂಗಳಿಗೆ ಮಾರಕವಾದ ವಕ್ಫ್ ಬೋರ್ಡ್ ರದ್ದುಗೊಳಿಸಿ, ಇಲ್ಲವಾದರೆ ಪೇಜಾವರ ಶ್ರೀಗಳು ಹಾಗೂ ಜಗದ್ಗುರು ಪಂಚಾಚಾರ್ಯರ ಸೇರಿದಂತೆ ಹಿರಿಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಹಿಂದೂ ಸನಾತನ ಮಂಡಳಿ ರಚನೆ ಮಾಡಿ ಅದಕ್ಕೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಎಂಎಸ್ ಪಾಟೀಲ್ ನರಿಬೋಳ್, ಹಿಂದೂ ನಾಗರಿಕ ವೇದಿಕೆ ಜಿಲ್ಲಾ ಸಂಚಾಲಕ, ಕಲಬುರಗಿ ಮಾತನಾಡಿ ತಿಳಿಸಿದ್ದಾರೆ. ಚಂದ್ರಶೇಖರ್ ಚಿತ್ತಾಪುರ್, C9 KANNADA.